ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದು ಮುಷ್ಟಿ ಅಕ್ಕಿ ಸಾಕು, ರಾತ್ರೋರಾತ್ರಿ ಅದೃಷ್ಟವೇ ಬದಲಾಗುತ್ತೆ. 7 ತಲೆಮಾರು ಕೂತು ತಿನ್ನುವಷ್ಟು ಆಸ್ತಿ ಮಾಡಬಹುದು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮಹಾಲಕ್ಷ್ಮಿ ನಿಮ್ಮ ಮೇಲೆ ಪ್ರಸನ್ನಳಾಗಿ ಬಿಟ್ರೆ ನಿಮ್ಮ ಜೀವನ ಹೇಗಿರುತ್ತೆ? ಹೀಗಂತ ಯಾವತ್ತಾದ್ರೂ ಊಹಿಸಿಕೊಂಡಿದ್ದೀರಾ? ಆ ತಾಯಿ ಏನಾದ್ರೂ ನಿಮ್ಮ ಮೇಲೆ ಕೃಪೆ ತೋರಿಸ್ಬಿಟ್ರೆ ನೀವು ರಾತ್ರೋರಾತ್ರಿ ಕೋಟ್ಯಾಧೀಶರಾಗಿ ಬಿಡೋದು ನಿಶ್ಚಿತ. ನಿಮ್ಮ ಜೀವನ ಸುಖ, ಸಂತೋಷ, ಸಂಪತ್ತಿನಿಂದ ಸಮೃದ್ಧಿಯಾಗುತ್ತೆ. ಜೊತೆಗೆ ಐಶ್ವರ್ಯವಂತೂ ಮನೇಲಿ ತುಂಬಿ ತುಳುಕ್ತಾ ಇರುತ್ತೆ. ಹಾಗಂತ ಆಕೆ ಸುಖ ಸುಮ್ಮನೆ ಯಾರ ಮೇಲೂ ಕೂಡ ತನ್ನ ಕೃಪಾ ಕಟಾಕ್ಷ ತೋರ್ಸೋದಿಲ್ಲ. ಆಕೆಗೂ ನೀವು ಪ್ರಸನ್ನ ಮಾಡಬೇಕು. ಅದು ಹೇಗೆ ಅನ್ನೋದು ನಿಮಗೆ ಗೊತ್ತಿಲ್ಲವಾದ್ರೆ ಈಗ ಅದನ್ನೇ ನಾವು ನಿಮಗೆ ಹೇಳೋದಕ್ಕೆ ಹೊರಟಿರೋದು. ಇವು ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿರುವ ಅದ್ಭುತ ಅಷ್ಟೇ ಪರಿಣಾಮಕಾರಿಯಾಗಿರುವ ಉಪಾಯಗಳು. ನಾವು ಹೇಳ್ದ ಹಾಗೆ ಮಾಡಿ ಸಾಕು. ಅದಕ್ಕೂ ಮುಂಚೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾವುದೇ ದೇವರ ಪೂಜೆ ಇರಲಿ, ಅಲ್ಲಿ ಹೂವು, ಹಣ್ಣು, ಧೂಪದ್ರವ್ಯ, ಕರ್ಪೂರಗಳಿರೋದನ್ನ ಖಂಡಿತವಾಗ್ಲೂ ನೋಡಿರ್ತೀರಾ. ಪ್ರತಿಯೊಂದು ಪದಾರ್ಥಗಳಿಗೆ ಒಂದೊಂದು ಮಹತ್ವವಿದೆ. ಇಷ್ಟೆಲ್ಲಾ ಪದಾರ್ಥಗಳನ್ನ ಹೇಳಿದ್ದೇನೋ ನಿಜ, ಆದ್ರೆ ಮುಖ್ಯವಾಗಿರೋದನ್ನೇ ಮರ್ತ್ಬಿಟ್ವಲ್ವಾ? ಹಾಗಂತ ನೀವ್ ಅನ್ಕೊಂಡಿದ್ದೀರಾ? ನಾವು ಮರ್ತಿಲ್ಲ. ಯಾವುದೇ ಪೂಜಾ ಕಾರ್ಯ ಇರಲಿ ಇಲ್ಲ ಮಂಗಳ ಕಾರ್ಯ ಇರಲಿ, ಅಕ್ಕಿ ಅಥವಾ ಅಕ್ಷತೆ ಇದ್ದೇ ಇರತ್ತೆ. ಇದು ಇಲ್ಲದೆ ಹೋದಲ್ಲಿ ಎಂಥ ಶುಭ ಕಾರ್ಯವಿದ್ರೂ ಕೂಡ ಅದು ಅಪೂರ್ಣ. ಅದರಲ್ಲೂ ಆರಾಧನೆಯಲ್ಲಿ ಅಕ್ಷತೆಯನ್ನ ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಪೂಜೆಯಲ್ಲೇನಾದ್ರೂ ಕೊರತೆ ಇದ್ರೆ ಅದರ ಸ್ಥಳದಲ್ಲಿ ಅಕ್ಷತೆಯನ್ನ ನೀಡಲಾಗುತ್ತೆ. ಅಕ್ಷತೆ ಎಂದರೆ ಅಖಂಡಿತ ಅಂತ ಅರ್ಥ. ಇದೇ ಅಕ್ಕಿಯನ್ನ ಬಳಸಿ ಲಕ್ಷ್ಮೀದೇವಿಯನ್ನ ಒಲಿಸ್ಕೊಂಡು ನಿಮ್ಮ ಜೀವನದಲ್ಲಿ ಒಕ್ಕರಿಸ್ಕೊಂಡಿರುವಂತಹ ದಾರಿದ್ರ್ಯವನ್ನ ಶಾಶ್ವತವಾಗಿ ದೂರ ಮಾಡಬಹುದು. ಅದು ಹೇಗೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದನ್ನೇ ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ, ಒಂದಿಲ್ಲ ಅಂದ್ರೆ ಒಂದು ಕಮಿಟ್ಮೆಂಟ್ ಇದೆ, ಬಂದ ಸಂಬಳ ಎಲ್ಲ ಹಾಗೇನೆ ಖರ್ಚಾಗ್ಬಿಡುತ್ತೆ, ಬರೋ ಸಂಬಳಕ್ಕಿಂತ ಸಾಲವೇ ಹೆಚ್ಚಾಗಿ ಹೋಗಿದೆ, ಹೀಗಂತ ತುಂಬಾ ಜನ ಗೊಣಗಾಡೋದೇ ಜಾಸ್ತಿ. ನೀವು ಅದೇ ಪಟ್ಟಿಗೆ ಸೇರೋರಾಗಿದ್ರೆ ಮೊದಲು ಈ ಕೆಲಸ ಮಾಡಿ. ಸೋಮವಾರದಂದು ಶಿವಲಿಂಗದ ಬಳಿ ಕೂತು ಸುಮಾರು ಅರ್ಧ ಕೆಜಿ ಅಕ್ಕಿಯನ್ನ ಶಿವಲಿಂಗದ ಮುಂದೆ ಇಡಿ. ಭಕ್ತಿಭಾವದಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ.
ಆ ನಂತರ ಅದರಲ್ಲಿ ಮುಷ್ಟಿಯಷ್ಟು ಅಕ್ಕಿಯನ್ನ ಶಿವಲಿಂಗಕ್ಕೆ ಅರ್ಪಿಸಿ. ಇನ್ನು ಉಳಿದಂತಹ ಅಕ್ಕಿಯನ್ನ ಅಗತ್ಯವಿರೋರ್ಗೆ ದಾನ ಮಾಡಿ. 5 ಸೋಮವಾರದವರೆಗೆ ಇದನ್ನ ನಿರಂತರವಾಗಿ ಮಾಡಿ. ಶಿವಲಿಂಗಕ್ಕೆ ನೀಡುವ ಅಕ್ಕಿ ಸಂಪೂರ್ಣವಾಗಿರ್ಬೇಕು ಮತ್ತು ಮುರಿದಿರಬಾರದು ಅನ್ನೋದನ್ನ ನೆನಪಲ್ಲಿಡಿ. ಮುರಿದ ಅಕ್ಕಿಯನ್ನ ಯಾವುದೇ ದೇವರಿಗೆ ಮತ್ತು ದೇವತೆಗಳಿಗೆ ಅರ್ಪಿಸಬಾರದು. ಹೀಗೆ ಮಾಡೋದ್ರಿಂದ ನಿಮ್ಮ ಸಂಪತ್ತು ವೃದ್ಧಿಯಾಗ್ತಾ ಹೋಗುತ್ತೆ. ಅಲ್ಲದೆ ಹಣಕಾಸಿನ ಚಿಕ್ಕ ಪುಟ್ಟ ಸಮಸ್ಯೆ ಇದ್ರೂ ದೂರವಾಗ್ಬಿಡುತ್ತೆ. ಶಿವನಿಗೆ ಹೇಗೆ ಅಕ್ಕಿಯನ್ನ ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ಪ್ರಾರ್ಥನೆ ಮಾಡ್ಕೊಂಡಿದ್ದೀರೋ ಅದೇ ರೀತಿ ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸೋಕೆ ನೀವು ಶುಭ ಸಮಯ ಅಥವಾ ಹುಣ್ಣಿಮೆಯ ದಿನದಂದು 21 ಮುರಿಯದ ಅಕ್ಕಿಯನ್ನ ಕೆಂಪು ರೇಷ್ಮೆ ಬಟ್ಟೆಯಲ್ಲಿ ಕಟ್ಟಬೇಕು. ಹಾಗೆ ಇಟ್ಟ ಅಕ್ಕಿಗೆ ಅರಿಶಿನವನ್ನ ಹಚ್ಚೋದನ್ನ ಮರಿಬೇಡಿ. ಲಕ್ಷ್ಮೀದೇವಿಯ ಚಿತ್ರಪಟದ ಮುಂದೆ ಇಟ್ಟು ದೃಢ ಮನಸ್ಸಿನಿಂದ ಪೂಜಿಸಿ. ಹಾಗೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿದ ಅಕ್ಕಿಯನ್ನ ದೇವಿ ಲಕ್ಷ್ಮಿಗೆ ಅರ್ಪಿಸಿ. ನಂತರ ಕನಕಾಧಾರ ಸ್ತೋತ್ರವನ್ನ ಪಠಿಸ್ತಾ ಪೂಜೆ ಮಾಡಿ. ಇದರ ನಂತರ ನೀವು ಬಳಸುವಂತಹ ಪರ್ಸ್ನಲ್ಲಿ ಸ್ವಲ್ಪ ಅಕ್ಕಿ ಮತ್ತು ನೀವು ಹಣವನ್ನಿಡುವಂತಹ ಕೆಲವು ಸ್ಥಳದಲ್ಲಿ ಅಕ್ಕಿಯನ್ನ ಇಟ್ಕೊಳ್ಳಿ. ಬೀರು ಅಥವಾ ತಿಜೋರಿಯಲ್ಲೂ ಕೂಡ ಈ ಅಕ್ಕಿಯನ್ನ ಇಡಬಹುದು. ಹೀಗೆ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಬರುವಂತಹ ಅಡೆತಡೆಗಳನ್ನ ತೆಗೆದುಹಾಕಲಾಗುತ್ತೆ ಮತ್ತು ಲಕ್ಷ್ಮೀದೇವಿಯು ನಿಮ್ಮನ್ನ ಆಶೀರ್ವದಿಸ್ತಾಳೆ. ಕೆಲವೊಮ್ಮೆ ನೀವು ಆರಂಭಿಸಿದ ಕೆಲಸಗಳು ಅರ್ಧದಲ್ಲೇ ಸ್ಥಗಿತಗೊಳ್ತಾ ಹೋಗ್ತಿರತ್ತೆ. ಅದನ್ನ ಪದೇ ಪದೇ ಆರಂಭಿಸಿದ್ರೂ ವಿಘ್ನಗಳು ಎದುರಾಗ್ತಾನೇ ಇರತ್ತೆ. ಹೀಗ್ಯಾಕಾಗುತ್ತೆ? ಯಾಕೆ ಸರಿಯಾದ ಕಾಲ ಕೂಡ ಬರ್ತಾ ಇಲ್ಲ? ಹೀಗಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇದಕ್ಕೆಲ್ಲ ಕಾರಣ ಪಿತೃದೋಷದ ಕಾರಣವೂ ಆಗಿರಬಹುದು. ಅದಕ್ಕೆ ನೀವು ಈ ದೋಷದಿಂದ ಮುಕ್ತರಾಗಬೇಕು ಅಂತಂದ್ರೆ ಅಕ್ಕಿ ಪಾಯಸವನ್ನ ಮಾಡಿ ಮತ್ತು ಅಮಾವಾಸ್ಯೆ ದಿನದಂದು ಕಾಗೆಗಳಿಗೆ ರೊಟ್ಟಿಯೊಂದಿಗೆ ಅಕ್ಕಿ ಪಾಯಸ ಆಹಾರವನ್ನ ನೀಡಿ. ಪಿತೃಗಳಿಗೆ ಪಾಯಸ ಅಂದ್ರೆ ತುಂಬಾ ಇಷ್ಟ. ಹೀಗೆ ಮಾಡೋದ್ರಿಂದ ನೀವು ಪಿತೃಗಳ ಆಶೀರ್ವಾದ ಪಡ್ಕೊಳ್ತೀರಿ ಮತ್ತು ನೀವು ಅಂಟಿಕೊಂಡಿರುವಂತಹ ದೋಷದಿಂದ ಬಿಡುಗಡೆಯಾಗ್ತೀರಿ. ಆ ನಂತರ ನಿಮ್ಮ ಎಲ್ಲ ಕಾರ್ಯಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತವೆ. ಇದೆಲ್ಲದರ ಜೊತೆ ಜೊತೆಗೆ ನಿಮ್ಮ ಖ್ಯಾತಿ ಮತ್ತು ಗೌರವವು ಹೆಚ್ಚಾಗುತ್ತೆ ಮತ್ತು ಅಸ್ಥಿರತೆಯನ್ನು ಸಹ ಜೀವನದಿಂದ ತೆಗೆದುಹಾಕಲಾಗುತ್ತೆ. ವೀಕ್ಷಕರೇ, ಇಲ್ಲಿ ಇನ್ನೊಂದು ಚಮತ್ಕಾರಿ ಉಪಾಯವನ್ನ ಹೇಳ್ತಾ ಇದ್ದೀವಿ, ಗಮನ ಇಟ್ಟು ಕೇಳಿ. ನಾಣ್ಯ ಮತ್ತು ಅಕ್ಕಿಯನ್ನ ಉಪಯೋಗಿಸ್ಕೊಂಡು ಈ ಉಪಾಯವನ್ನ ಮಾಡಿ. ಆಗ ನೋಡಿ, ಲಕ್ಷ್ಮಿ ನಿಮ್ಮ ಮೇಲೆ ಪ್ರೀತಿಯ ಧಾರೆ ಜೊತೆಗೆ ಸಂಪತ್ತಿನ ಧಾರೆಯನ್ನು ಕೂಡ ಒಂದೇ ಸಮನೆ ಸುರಿಸ್ತಾಳೆ. ಮೊದಲಿಗೆ ಕೆಲ ನಾಣ್ಯ, ಒಂದು ಸ್ಟೀಲ್ ಲೋಟ ಜೊತೆಗೆ ಒಂದು ಮಣ್ಣಿನ ದೀಪವನ್ನ ತಗೊಳ್ಳಿ. ಇದೆಲ್ಲದರ ಜೊತೆಗೆ ಲಕ್ಷ್ಮೀದೇವಿಯ ಚಿತ್ರಪಟ ಇಲ್ಲ ಅಂತಂದ್ರೆ ವಿಗ್ರಹವನ್ನ ತಗೊಳ್ಳಿ. ಯಾವುದಾದ್ರೂ ಶುಭ ಶುಕ್ರವಾರದಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ದೇವರ ಮನೆಯಲ್ಲಿ ಲಕ್ಷ್ಮೀ ವಿಗ್ರಹವನ್ನ ಇಟ್ಟು 2 ಮಣ್ಣಿನ ಹಣತೆಯನ್ನ ತಗೊಳ್ಳಿ. ಅದಕ್ಕೆ ಗಂಧದಿಂದ 2 ಬೊಟ್ಟನ್ನ ಇಟ್ಟು ಹತ್ತಿಯ ದೀಪವನ್ನ ಇಡಿ. ಆ ಹಣತೆ ತುಂಬಾ ತುಪ್ಪ ಹಾಕಿ ಅದಕ್ಕೆ ದೀಪವನ್ನ ಹಚ್ಚಿ.
ದೀಪ ಹಚ್ಚಿದ ನಂತರ ಮನಸ್ಸಿನಲ್ಲಿ ಸಂಕಲ್ಪವನ್ನ ಮಾಡಿಕೊಂಡು ಮನೇಲಿ ಧನ ಸ್ಥಿರವಾಗಿರಬೇಕು ಮತ್ತು ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಕಾಣಬೇಕು, ಕುಟುಂಬದಲ್ಲಿ ಸಂತೋಷ ನೆಮ್ಮದಿ ಇರಬೇಕು, ಯಾವುದೇ ಕಷ್ಟ ಬರಬಾರ್ದು, ರಕ್ಷಣೆ ಮಾಡಬೇಕು ಲಕ್ಷ್ಮೀದೇವಿ ಅಂತ ಬೇಡ್ಕೊಳ್ಬೇಕು. ಈ ರೀತಿ 21 ದಿನಗಳ ಕಾಲ ಮಾಡಬೇಕು. ಶುಕ್ರವಾರದ ದಿನದಂದು ಈ ತಂತ್ರವನ್ನ ಮಾಡೋದಕ್ಕೆ ಪ್ರಾರಂಭಿಸಬೇಕು. ಆ ನಂತರ ಸ್ಟೀಲ್ ಲೋಟವನ್ನ ತಗೊಳ್ಳಿ, ಗಾಜಿನ ಲೋಟವನ್ನ ಬಳಸಬಾರ್ದು. ಮೊದಲನೇದಾಗಿ ಮುಷ್ಟಿಯಷ್ಟು ಅಕ್ಕಿಯನ್ನ ತಗೊಂಡು ಅಕ್ಕಿಯನ್ನ ಸ್ಟೀಲ್ ಲೋಟದಲ್ಲಿ ಹಾಕಬೇಕು. ಅಕ್ಕಿ ಸ್ವಚ್ಛತೆ ಮತ್ತು ಅದೃಷ್ಟದ ಸಂಕೇತ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ಆದ್ರಿಂದ ಅದ್ಭುತವಾದ ಶಕ್ತಿ ಇರುತ್ತೆ. ಅಕ್ಕಿಯಿಂದಾಗಿ ಲಕ್ಷ್ಮೀದೇವಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸುವಂತೆ ಆಗುತ್ತೆ. ಅಕ್ಕಿಯ ಜೊತೆಗೆ ಕೆಲ ನಾಣ್ಯಗಳನ್ನ ಲೋಟದಲ್ಲಿ ಹಾಕಬೇಕು. 3 ಬಾರಿ ಮುಷ್ಟಿಯಿಂದ ಹಾಕಬೇಕು. ಕೊನೆಗೆ ಅಕ್ಕಿ ಹಾಗೂ ನಾಣ್ಯದಿಂದ ತುಂಬಿದ ಸ್ಟೀಲ್ ಲೋಟವನ್ನ ಲಕ್ಷ್ಮೀದೇವಿಯ ವಿಗ್ರಹದ ಹತ್ರ ಇಡಬೇಕು. ಪ್ರತಿ ಶುಕ್ರವಾರ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತಲ್ಲೂ ಎರಡೆರಡು ತುಪ್ಪದ ದೀಪದ ಆರಾಧನೆ ತಪ್ಪದೆ ಮಾಡಿ. ಮಧ್ಯದಲ್ಲಿ ನಿಮ್ಮಿಂದ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದಲ್ಲಿ ಮನೆಯ ಬೇರೆ ಸದಸ್ಯರು ಈ ದೀಪಾರಾಧನೆಯನ್ನ ಮಾಡಬಹುದು. ಈ ದೀಪಾರಾಧನೆ ಮಾಡುವಾಗ್ಲೆಲ್ಲ ಲಕ್ಷ್ಮೀದೇವಿಗೆ ಸಿಹಿಯನ್ನ ನೈವೇದ್ಯ ಇಡಬೇಕು. 21 ದಿನದ ನಂತರ ಈ ದೀಪಾರಾಧನೆ ಮಾಡಿದ ನಂತರ ಇದೇ ಅಕ್ಕಿಯನ್ನ ಪಾಯಸ ಮಾಡಿ ಮನೆಯ ಸದಸ್ಯರೆಲ್ಲರೂ ತಿನ್ಬೇಕು. ಹಾಗೂ ನಾಣ್ಯವನ್ನ ತಗೊಂಡು ನಿಮ್ಮ ಮನೆಯ ಹಣವಿಡುವಂತಹ ಜಾಗದಲ್ಲಿ ಇಡಬೇಕು. ಈ ಉಪಾಯ ಮಾಡ್ನೋಡಿ, ಲಕ್ಷ್ಮಿ ಆಶೀರ್ವಾದ ನಿಮ್ಮ ಮನೆ ಮತ್ತು ಮನೆಯ ಸದಸ್ಯರ ಮೇಲೆ ಖಂಡಿತ ಆಗುತ್ತೆ. ಮನೇಲಿ ಹಣದ ಮತ್ತು ಬಂಗಾರದ ಮಳೆಯೇ ಆಗತ್ತೆ.